ಯಾರು ರಂಗೋಲಿ ಹಾಕಿಸ್ತಾರೆ, ಯಾಕೆ ಕಳಿಸ್ತಾರೆ, ಜೊತೆಗೆ ಯಾವಾಗಿಂದ ಈ ಪ್ರಾಬ್ಲಮ್ ಶುರುವಾಗಿದೆ, ಸ್ಟೇಷನ್ ಅಲ್ಲಿ ಏನು ಹೇಳ್ತಾರೆ?
ಸರ್ ಈಗ ನೋಡಿ ಸರ್, ನಾವು ಹಿಂದೂಸು, ನಾವು ಅಪಾರ್ಟ್ಮೆಂಟ್ ತೊಗೊಂಡ್ವಿ, ಅದ್ರ ಪಕ್ಕದ ಮನೆಯವರು ತೊಗೊಂಡಿದ್ದಾರೆ, ಅವ್ರು ಅಸ್ಸಾಮಿಂದ ಬಂದು ತೊಗೊಂಡಿದ್ದಾರೆ, ಎಲ್ಲಿಂದಾದ್ರೂ ಬರಲಿ, ಅದಲ್ಲ ಪ್ರಶ್ನೆ, ಅದಲ್ಲ. ನಾವು ಏನಪ್ಪ ಅಂದರೆ ಅವ್ರಿಗೆ ನಮ್ಮ ಕೊರೋನಾ ಟೈಮಲ್ಲಿ ಸ್ವಲ್ಪ clean, neat and clean maintain ಮಾಡಿದ್ವಿ. ಆವಾಗಿಂದ ಮೇಂಟೈನ್ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಅವ್ರಿಗೆ ಚಪ್ಪಲಿ, ಶೂಸು, ರ್ಯಾಕ್ಸು ಅವೆಲ್ಲ ನಾವು ಬಾಗಿಲ ಎದುರುಗಡೆ ಇಡಬೇಡಿ ಅಂತ ಹೇಳ್ತಾ ಇದ್ದೀವಿ. ಅವರು ಅಷ್ಟಕ್ಕೆ ಇದು ನಮ್ಮದು ಪ್ರಾಪರ್ಟಿ, ನಮಗೂ ರೈಟ್ಸ್ ಇದೆ, ಇದು ಕಾರ್ ಓಪನ್ ಪ್ಯಾಸೇಜು, ಓಪನ್ ಪ್ಯಾಸೇಜ್ ಇದ್ದರೆ ಗಲೀಜು ಹೇಸಿಗೆ ಎಲ್ಲ ಮಾಡೋಕ್ಕೆ ಅವಕಾಶ ಇದೆಯಾ? ಅದೇ ನಾನು ಅಷ್ಟೇ ಕೇಳೋದು. ಇದು ಮ್ಯಾಟ್ರು ಎಲ್ಲರಿಗೂ ಸಿಲ್ಲಿ ಥರ ಕಾಣಿಸುತ್ತೆ. ಈ ಕ್ವಶನ್ ನಾವು ರೈಸ್ ಮಾಡ್ತಾ ಇರೋದಕ್ಕೆ ಅವರು ಪರ್ಪಸ್ ಆಗಿ ನಾವು ರಂಗೋಲಿ ಹಾಕಿದ್ದೀವಿ, ಸ್ವಸ್ತಿಕ್ಕು, ಶಿವರಾತ್ರಿ ದಿವಸ, ಹಬ್ಬಗಳ ದಿವಸ, ಶುಕ್ರವಾರ, ಈ ಥರ ನಮ್ಮ ಹಿಂದೂ ಕಲ್ಚರ್ ಯಾವ ಥರ ಇದೆ, ಅಥವಾ ಸ್ವಸ್ತಿಕ್ಕು ಹಾಗೆ ಓಮ್ ಆಗಲಿ ಅಥವಾ ಶಿವಲಿಂಗ ಆಗಲಿ, ಈ ಥರ ಎಲ್ಲ ರಂಗೋಲಿ ನಾವು ನಮ್ಮ ಆರ್ಟ್ ಅದು ಅವ್ರು ಬಿಡಿಸ್ತಾರೆ, ನಮ್ಮ ಮಿಸಸ್ ಬಿಡಿಸ್ತಾರೆ, ಚಿಕ್ಕದಾಗಿ ಬಿಡಿಸ್ತಾರೆ. ಎಲ್ಲ ಫೋಟೋಸ್ ನಿಮ್ಗೆ ಶೇರ್ ಮಾಡ್ತೀನಿ ಬೇಕಾಗಿದ್ರೆ. ವೀಡಿಯೋಸು ಇದ್ದಾವೆ. ಅವರು ಯಾವ ಥರ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂದರೆ ನಮಗೆ ಹೇಳೋಕ್ಕಾಗ್ತಾ ಇಲ್ಲ. ನಾವು ಕಂಪ್ಲೇಂಟ್ ಡಿಸೆಂಬರ್ 12ನೇ ತಾರೀಕು ಬಂದು FIR ಮಾಡಿ ಈ ಥರ ಹರಾಸ್ಮೆಂಟ್ ಆಗ್ತಾ ಇದೆ ಅಂತ FIR ಮಾಡಿದ್ವಿ. ಅದಕ್ಕೆ ಇವರು ಕೌಂಟ್ರ್ FIR ತೊಗೊಂಡಿದ್ದಾರೆ. ಕೌಂಟ್ರ್ FIR ಅಂದರೆ ಹೌದು, ನನ್ನ ಮೇಲೆ 354 ಹಾಕಿ, 354A, 354D ಈ ಥರ ಎಲ್ಲ ಕೌಂಟ್ರ್ ಕೇಸ್ ಹಾಕಿ ನಮಗೆ ಕೌಂಟ್ರ್ ಕೇಸ್ ಹಾಕಿದ್ರು. ನಾನು ಆಗಲೂ ನಾನು ಬೇಲ್ ತೊಗೊಂಡೆ. ಬೇಲ್ ತಗೊಂಡು ಕೋರ್ಟಲ್ಲಿ ನೋಡ್ಕೊಳ್ಳೋಣ, ಸತ್ಯಕ್ಕೆ ಯಾವತ್ತೂ ಜಯ ಇದ್ದೇ ಇರುತ್ತೆ, ನಾನು ಇಲ್ಲಿಯೇ ಹುಟ್ಟಿ ಬೆಳೆದಿರೋ ನಾನು ಯಾಕೆ ಭಯ ಬೀಳಬೇಕು ಅಂತೇಳ್ಬಿಟ್ಟು ನಾನು ಫೇಸ್ ಮಾಡಿದೆ. ಆಮೇಲೆ ಅನ್ವಾಂಟೆಡ್ ಆಗಿ 107 ಹಾಕಿದ್ರು. ನಮ್ಮ ಇಬ್ಬರು ನಾಲ್ಕು ಜನದ ಮೇಲೆ 107 ಹಾಕಿದ್ರು. 107 ಅಂದರೆ ಇನ್ the sense ಪಬ್ಲಿಕ್ಕಲ್ಲಿ ನಾವು ನ್ಯೂಸೆನ್ಸ್ ಮಾಡ್ತಾ ಇದ್ದೀವಿ, ನಾಳೆ ಇವ್ರಿಗೆ ಪಬ್ಲಿಕ್ ಪ್ರಾಪರ್ಟೀಸ್ನ ಇವರು ಏನು ನಾಶ ಮಾಡ್ಬೋದು ಅನ್ನೋದು ಅದು 107 ಸೆಕ್ಷನ್ನು. ಅದು ಹಾಕ್ಬಿಟ್ಟು DCP ಆಫೀಸ್ಗೆ ತುಂಬ ಸುತ್ತಾಡಿಸ್ತಾ ಇದ್ದಾರೆ, 3 ತಿಂಗಳಿಂದ ಸುತ್ತಾಡಿಸ್ತಾ ಇದ್ದಾರೆ. ಬಟ್ ಮೊನ್ನೆ 3 days 4 days back ರಂಗೋಲಿನ ಅವರು ಪರ್ಪಸ್ ಆಗಿ ಒದ್ಕೊಂಡು ಹೋಗಿರೋದು ವಿಡಿಯೋ ಇದು ಶೇರ್ ಮಾಡಿದ್ದೀನಿ ನಾನು ಟ್ವಿಟ್ಟರಲ್ಲಿ. ಅದಲ್ಲದೆ ನಿನ್ನೆ 28 ರಂಗೋಲಿ ಅಳಿಸಿ, ಪರ್ಪಸ್ ಆಗಿ ರಂಗೋಲಿ ಅಳಿಸಿ, ಬಾಗಿಲನ್ನ ಇದು ಚಪ್ಪಲಿ ಶೂ ರ್ಯಾಕ್ನ ಹಿಂಗೆ ತಳ್ಳಿ ಈ ಥರ ವಿಕೃತಿ ಎಲ್ಲ ಮಾಡಿದ್ರು. ಇದು ಇವ್ರು ಬಂದು ಇವ್ರು ಮನವರಿಕೆ ಮಾಡಿಕೊಟ್ರೆ ಇದು ಏನು ಮಾಡೋಕ್ಕಾಗುತ್ತೆ? ಆಬ್ವಿಯಸ್ಲಿ ಅಂತಾರೆ. ಏನು ಆಬ್ವಿಯಸ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ. ಪೊಲೀಸರು ನಮಗೆ, ನಮ್ಮ ಕನ್ನಡದವ್ರಿಗೆ ನಮಗೇನೆ ರಕ್ಷಣೆ ಕೊಟ್ಟಿಲ್ಲ ಅಂದರೆ ಇನ್ನು ಬೇರೆಯವ್ರಿಗೆ ನಾವು ಏನು ಕೇಳೋಕ್ಕಾಗುತ್ತೆ ಹೇಳಿ?
ಯಾರು ಸರ್ ಇನ್ಸ್ಪೆಕ್ಟರ್ ಏನು
ಇನ್ಸ್ಪೆಕ್ಟರ್ ಅವರು ಏನು ಮಾಡೋಕ್ಕಾಗುತ್ತೆ ಸಣ್ಣ ಪುಟ್ಟ ಮ್ಯಾಟ್ರಿಗೆಲ್ಲ? ಸರ್, ನಾವು ಸೂಸೈಡ್ ಮಾಡ್ಕೋತೀವಿ, ನೈಟೆಲ್ಲ ಇಲ್ಲೇ ಇದ್ದೀವಿ ಸರ್ ನಾವು.
ನೋಡಿ, ವಿಡಿಯೋ ನೋಡಿ.
ಸತ್ಯವಾಗ್ಲೂ ನಿನ್ನೆ ರಾತ್ರಿ, ನಿನ್ನೆ 6 ಗಂಟೆಗೆ ಬಂದು ನಾವು ಇಲ್ಲಿ ರೋದನೆ, ನಮ್ಮದು ರೋದನೆ ಯಾರು ಕೇಳೋರಿಲ್ಲ. ಪೊಲೀಸವರು ಅಲ್ಲಿ ಬರ್ತಾರೆ, ಅವ್ರಿಗೆ
ನೀವು ಹೇಳ್ಬೇಕಿತ್ತು, ನಿಮ್ಮ ಮನೆ ಮುಂದೆ ರಂಗೋಲಿ ಬಳಸೋದ್ರಿಂದ ಸುಮ್ಮನೆ ಇರ್ತಾರೆ ಅನ್ಬೇಕಿತ್ತು.
ಅಲ್ಲ, ಇಲ್ಲ, ಅದು ನಾವು ಅವ್ರಿಗೆ ಕ್ವಶನ್ ಮಾಡಿ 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 ಸಾಕಾಗ್ಬಿಟ್ಟಿದೆ ಸರ್ ನಮಗೆ. ನಾವು ಇವಾಗ ಸುಮ್ಮನೆ ಇವಾಗ ನಾವು ಹೇಳ್ದೆ, ಏನ್ರಿ ಸ್ವಲ್ಪ ಚಿಕ್ಕ ವಿಚಾರಕ್ಕೆ ನೀವು ಸೂಸೈಡ್ ಮಾಡ್ಕೋತೀರಾ ಅಂತ ನಮಗೆ ಕೇಳ್ತಾರೆ.
ಮತ್ತೆ 3/5 ಅವ್ರು ಹೆಂಗೆ ಹಾಕೋದು ಅಂತ ಕೇಳಬೇಕಿತ್ತು.
ನಾವು ಅದು ಅವ್ರ ಹಕ್ಕ ಅದು.
ಕೌಂಟರ್ ಕೇಸ್ ಅದು.
ಅವ್ರೇನು ಹೇಳ್ತಾರೆ, ಅವ್ರು ನಾವು ಯಾರು ಬಂದರೂ ಕಂಪ್ಲೇಂಟ್ ತೊಗೋತೀವಿ. ನಿನ್ನೆ ನಾನು 2 ದಿವಸದಿಂದ ಓಡಾಡ್ತಾರೆ, ಈ 2 ದಿವಸದಿಂದ ಕಾಗ್ನಿಜಿಬಲ್ ಅಫೆನ್ಸ್ ಇದೆ, ಅವ್ರಿಗೆ FIR ಮಾಡಿ ಅಂದರೆ ಅವ್ರು ಏನು ಮಾಡ್ತಾರೆ, NC ಮಾಡ್ತಾ ಇದ್ದಾರೆ. NC ಮಾಡ್ತಾರೆ ಅಂದರೆ ನಾನ್ ಕಾಗ್ನಿಜಿಬಲ್ ಮಾಡ್ತಾ ಇದ್ದಾರೆ. ಇವಾಗ ಅದು ರಂಗೋಲಿ ಅಳಿಸಿ ನಮ್ಮ ಪ್ರಾಪರ್ಟಿನ ಒದ್ದು ಕಾಲಲ್ಲಿ ಒದ್ದಿರೋದು ಅದು ಕಾಗ್ನಿಜಿಬಲ್ ಅಫೆನ್ಸ್ ಇದೆ. ಅದನ್ನು ಅವರು ಅದು ಮನವರಿಕೆ ಮಾಡಿಕೊಟ್ರೆ NC ಮಾಡಿದ್ದಾರೆ. ಮತ್ತು ನಿನ್ನೆ ನೈಟು ಎರಡು ಕಡೆ ಎರಡು ಬಾಗಿಲು ಡೋರಲ್ಲಿ ಎರಡು ಕಡೆ ರ್ಯಾಕ್ಸ್ ಇಟ್ಟಿದ್ದಾರೆ. ರ್ಯಾಕ್ಸ್ ಚಪ್ಪಲಿ ಶೂಸ್ ಎಲ್ಲ ಓಪನ್ ಆಗಿ ಇಟ್ಟು ಎರಡು ಕಡೆ ಇಟ್ಟಿದ್ದಾರೆ. ಇವ್ರಿಗೆ ಅಡ್ರೆಸ್ ಮಾಡಿದ್ರೆ, ಇವ್ರಿಗೆ ಇನ್ನು ಹೇಳಿದ್ರೆ, ಬಂದು ಹೇಳಿದ್ರೆ ಏನು ಮಾಡೋಕ್ಕಾಗುತ್ತೆ? ಬೆಳಿಗ್ಗೆ ಮಾತಾಡ್ಕೊಳ್ಳೋಣ. ಇಲ್ಲ ಸರ್, ನಾವು ನಮಗೆ ಅಲ್ಲಿ ಇರೋದಕ್ಕೆ ಅಷ್ಟು ಪೇಷನ್ಸು ಇಲ್ಲ, ನಾವು ಇಲ್ಲೇ ಇರ್ತೀವಿ, ನೀವು ಬೆಳಿಗ್ಗೆ ಎಲ್ಲ ನಿದ್ದೆ ಗಿದ್ದೆ ಎಲ್ಲ ಮುಗಿಸ್ಕೊಂಡು ಬನ್ನಿ, ನಾವು ಬೆಳಿಗ್ಗೆ ನೋಡ್ಕೋತೀವಿ ಅಂತ ಹೇಳಿ ಬೆಳಿಗ್ಗೆನೆವರೆಗೂ ನಾವು ಇಲ್ಲೇ ಇದ್ದೀವಿ ಸರ್.
ನಿಮ್ಮ ಹೆಸರು ಸರ್?